ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸರ್, ಇವತ್ತಿನ ಈ ವಿಡಿಯೋದಲ್ಲಿ ಸುಮಾರು ಜನ ರೇಷನ್ ಕಾರ್ಡ್ ಬಗ್ಗೆ ಎಷ್ಟೋ ಜನ ಕಮೆಂಟನ್ನು ಮಾಡಿದ್ದೀರಾ. ಅದೇ ರೀತಿ ಇದ್ರ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ಗಳು ಬಂದಿದೆ. ಈ ತಿಂಗಳದು ಅಪ್ಡೇಟ್ಸ್ ಅಂದರೆ ಹೋದ ತಿಂಗಳು ಬಂದಿರುವಂಥದ್ದು ಏನು ಅಪ್ಡೇಟ್ಸ್ ಬಂದಿದೆ, ರೇಷನ್ ಕಾರ್ಡು ಅರ್ಜಿಯನ್ನು ಹಾಕಿಸ್ಕೊಂಡಿರ್ತೀರಾ, ಅದೇ ರೀತಿ ಕ್ಯಾನ್ಸಲ್ ಆಗಿರೋದು, ಅರ್ಥ ಆಯ್ತಾ? ಈಗ ಎಷ್ಟೋ ಜನದು ಕ್ಯಾನ್ಸಲ್ ಆಗಿರ್ತದೆ ಅಂಥವ್ರದ್ದು ಒಂದು ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಹೊಸದಾಗಿ ಅರ್ಜಿ ಹಾಕಿಸ್ಕೊಂಡಿರೋದಾಗಿರ್ಬೋದು, ಅದೇ ರೀತಿ ವೆರಿಫಿಕೇಷನ್ ಮಾಡಿಸ್ ಮತ್ತೆ ಇನ್ನೊಂದ್ಸರಿ ಯಾರ್ದೆಲ್ಲ ಒಂದು ರೇಷನ್ ಕಾರ್ಡ್ಗಳಿರ್ತಾವೋ ಅಂಥವನ್ನೆಲ್ಲ ವೆರಿಫಿಕೇಷನ್ಗೆ ಹಾಕಿರ್ತಾರೆ, ಅರ್ಥ ಆಯ್ತಾ? ಮತ್ತೆ ರೀವೆರಿಫಿಕೇಷನ್ ಮಾಡಿಬಿಟ್ಟು ಅವ್ರದ್ದು ಅರ್ಹರಿದ್ದರೆ ಮಾತ್ರ ಒಂದು ಬಿ ಪಿ ಎಲ್ ಕಾರ್ಡ್ ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾರೆ, ಇಲ್ಲ ಅಂದರೆ ಅದನ್ನೇ ಒಂದು ಕ್ಯಾನ್ಸಲ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾರೆ, ಅರ್ಥ ಆಯ್ತಾ? ಅದೇ ರೀತಿ ಹೊಸದಾಗಿ ಅರ್ಜಿ ಹಾಕಿರುವ ಅಷ್ಟೇ ಕ್ಯಾನ್ಸಲ್ ಆಗಿರುವಂಥ ಒಂದು ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗಾಯ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಅವರು ವೆರಿಫಿಕೇಷನ್ ಏನೆಲ್ಲ ಒಂದು ವಿಚಾರಗಳನ್ನು ಮಾಡ್ತಾರೆ ಅಂದರೆ, ಮೈನಾಗಿ ನಿಮ್ದೇನಾದರೂ ಕರೆಂಟ್ ಬಿಲ್ ಇದೆಯಾ, ಅಥವಾ ಒಂದು ಮನೇಲಿ ಎರಡು ರೇಷನ್ ಕಾರ್ಡ್ ಇದೆಯಾ. ಅದೇ ರೀತಿ ನೆಕ್ಸ್ಟು ಮೇಯ್ನಾಗಿ ಇನ್ನೊಂದು ಕೇಳೋದು ಏನೋ ಅಂದರೆ, ಒಂದು ಆರು ಏಳು ಕಂಡೀಷನ್ಸ್ಗಳು ಏನಿದಾವೋ ಅದಕ್ಕೆ ನೀವು ಎಲಿಜಿಬಲ್ ಇದ್ದೀರಾ ಅಥವಾ ಇಲ್ವಾ, ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಇದ್ರ ಬಗ್ಗೆ ಗೊತ್ತೇ ಇರ್ತದೆ, ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಯಾರೆಲ್ಲ ಮಾಡಿಸ್ಕೊಳ್ಬೇಕು ಅಥವಾ ಇನ್ನೂ ಯಾರೆಲ್ಲ ಮಾಡಿಸ್ಕೊಂಡಿರಲ್ವೋ ಅಂಥವ್ರಿಗೆಲ್ಲ ಇದ್ರ ಬಗ್ಗೆ ಸರ್ವೇ ಸಾಮಾನ್ಯವಾಗಿ ಗೊತ್ತಿರ್ತದೆ. ಅದೇ ರೀತಿ ಒಂದು ಮೇಲ್ಮೇಲ ಅದೇ ರೀತಿ ಕೆಲವೊಂದು ಪಾಯಿಂಟ್ಸ್ಗಳನ್ನ ನಾನು ಹೇಳ್ತೀನಿ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಸಹ ಸ್ಕಿಪ್ ಮಾಡಬೇಡಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವೆಲ್ಲ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಮೊದಲನೇ ಪಾಯಿಂಟ್ ಯಾವುದು ಅಂದರೆ, ಮೇಯ್ನ್ ಆಗಿ ನಿಮ್ಮ ಹತ್ರ ಒಂದು ಮೂರು ಹೆಕ್ಟರ್ಗಿಂತ ಹೆಚ್ಚಾಗಿ ಭೂಮಿ ಇರಬಾರ್ದ ಇರಬಾರ್ದು, ಅರ್ಥ ಆಯ್ತಾ? ಅದೇ ರೀತಿ ನೆಕ್ಸ್ಟು ನಿಮ್ಮ ಹತ್ರ ಒಂದು ಕಾರ್ ಆಗಲಿ, ಅಂದರೆ ಒಂದು ಐಷಾರಾಮಿ ಕಾರ್ಗಳು, ಫೋರ್ ವೀಲರ್ಸ್ ವೆಹಿಕಲ್ಸ್ಗಳು ಏನು ಇರಬಾರ್ದು. ಅದೇ ರೀತಿ ನೆಕ್ಸ್ಟು ಒಂದು ಇನ್ನೊಂದು ಒಂದು ಗೌರ್ಮೆಂಟ್ ಕೆಲಸದಲ್ಲಿ ಯಾರೂ ಸಹ ಇರಬಾರ್ದಾಗಿರ್ತದೆ, ಅಂದರೆ ನಿಮ್ಮ ಫ್ಯಾಮಿಲಿನಲ್ಲಿ. ಅದೇ ರೀತಿ ನೆಕ್ಸ್ಟು ಇನ್ನೊಂದು ಪಾಯಿಂಟ್ ಯಾವುದು ಅಂದರೆ, G S T I T returns ಯಾರೂ ಸಹ ಮಾಡಬಾರ್ದು. ತೌಸಂಡ್ ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಮನೆಯೂ ಸಹ ಇರಬಾರ್ದು. ಅದೇ ರೀತಿ ಇಷ್ಟು ಒಂದು ಕಂಡೀಷನ್ಸ್ಗಳಿದ್ದಾವೆ. ಬಟ್ ಇಷ್ಟು ಕಂಡೀಷನ್ಸ್ಗಳಿಗೆ ಈ ಮೇನ್ ಚೆಕ್ ಮಾಡೋದು ಇವನ್ನ, ಅರ್ಥ ಆಯ್ತಾ? ಇವು ಚೆಕ್ ಮಾಡ್ತಾರೆ. ಇದರಲ್ಲಿ ನೀವೇನಾದರೂ ತಗಲಾಕೊಂಡ್ರೆ ಅವ್ರೇನು ಮಾಡ್ತಾರೆ, ರೇಷನ್ ಕಾರ್ಡನ್ನು ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಮಾಡ್ತಾರೆ. ಕ್ಯಾನ್ಸಲ್ ಮಾಡುವಂಥ ಒಂದು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ, ಅರ್ಥ ಆಯ್ತಾ? ಈಗ ಪ್ರೆಸೆಂಟು ರೇಷನ್ ಕಾರ್ಡು ಸಿಕ್ಕಾಪಟ್ಟೆ ಸ್ಟ್ರಿಕ್ಟಾಗಿ ವೆರಿಫಿಕೇಷನನ್ನು ಮಾಡ್ತಿದ್ದಾರೆ. ಮನೆ ಮನೆ ಹತ್ರ ಹೋಗಿ ವೆರಿಫಿಕೇಷನ್ ಮಾಡ್ತಾರೆ, ಅಥವಾ ಅಡ್ರೆಸ್ ಮಿಸ್ಮ್ಯಾಚ್ ಏನಾದರೂ ಬಂದರೆ ವೆರಿಫಿಕೇಷನ್ ಮಾಡ್ತಾರೆ. ಸಿಟಿ ಕಡೆ ಮನೆ ನಂಬರ್ ಹಾಕಿಲ್ಲ ಅಂದ್ರೂ ಸಹ ರಿಜೆಕ್ಟ್ ಮಾಡುವಂಥ ಒಂದು ಸಾಧ್ಯತೆಗಳಿರ್ತದೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ವೆರಿಫಿಕೇಷನ್ ಮಾಡಿಸ್ಕೊಳ್ಳೋ ವೆರಿಫಿಕೇಷನ್ಗೆ ಹೋಗಿದ್ದೆ, ಹೊಸ ಅರ್ಜಿ ಹಾಕಿಸ್ಕೊಂಡಿದ್ದೀರಾ ಅಂದರೆ ಅಡ್ರೆಸ್ಸಿಗೆ ಸಂಬಂಧಪಟ್ಟ ಒಂದು ದಾಖಲಾತಿಗಳು ಏನೆಲ್ಲ ಇದ್ದಾವೋ, ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಬಟ್ ಇನ್ನಿತರ ಒಂದು ದಾಖಲಾತಿಗಳು ಏನಾದರೂ ಇದ್ದರೆ ಅದಕ್ಕೆ ಅಟ್ಯಾಚ್ ಮಾಡಿ ಕೊಟ್ಟರು ತುಂಬ ಒಳ್ಳೆಯದು. ಒಂದನ್ನೇ ಪ್ರೂಫಾಗಿ ಇಟ್ಕೊಂಡು ಅವರು ಒಂದು ವೆರಿಫಿಕೇಷನ್ ಮಾಡ್ತಾರೆ ಅನ್ನೋದು ತುಂಬ ದೊಡ್ಡ ವಿಚಾರ, ಅರ್ಥ ಆಯ್ತಾ? ನೀವೇನು ಮಾಡ್ತೀರ ಅಂದರೆ ಮೇಯ್ನಾಗಿ ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ದಾಖಲಾತಿಗಳು, ನೀವೇನಾದರೂ ಬಾಡಿಗೆ ಮನೇಲಿದ್ದರೆ ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಒಂದು ದಾಖಲಾತಿಗಳು ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಯಾಕೆ ಅಂದರೆ ವೆರಿಫಿಕೇಷನ್ನು ಮಾಡಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ ಯಾವ್ದು ಇರ್ತದೋ ಅದೇ ಅಡ್ರೆಸ್ಗೆ ಹೋಗಿ ವೆರಿಫಿಕೇಷನ್ ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ನೀವು ಅದಕ್ಕೆ ನಿಮ್ಮ ಹತ್ರ ಅಗ್ರಿ ರೆಂಟಲ್ ಅಗ್ರಿಮೆಂಟ್ ಇದ್ದರೆ, ಸಪ್ರೇಟಾಗಿದ್ದರೆ ಅದನ್ನು ಸಹ ಒಂದು ಜೆರಾಕ್ಸ್ ಮಾಡಿ ಅಟ್ಯಾಚ್ ಮಾಡಿ ಕೊಡುವಂಥ ಒಂದು ಪ್ರಯತ್ನ ಮಾಡಿ, ಅರ್ಥ ಆಯ್ತಾ? ಇಲ್ಲ ಅಂದರೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗೋದು ಒಂದು ಮಿನಿಮಮ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಕ್ಯಾನ್ಸಲ್ ಆಗೋದು ಇದೇ ಒಂದು ರೀಸನ್ಸು. ಅದೇ ರೀತಿ ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ ಕರೆಕ್ಟಾಗಿ ಅರ್ಜಿ ಸಲ್ಲಿಸೇ ಸಲ್ಲಿಸದೇ ಇರುವಂಥದ್ದು. ಅದೇ ರೀತಿ ಡೇಟಾ ಮಿಸ್ ಮ್ಯಾಚ್ ಬರುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಆಧಾರ್ ಕಾರ್ಡಲ್ಲಿ ಕರೆಕ್ಟಾಗಿರ್ತದೆ, ಅದೇ ರೀತಿ ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟಲ್ಲಿ ಹೆಸರು ಅಡ್ರೆಸ್ಸು ಒಂಥರ ಮಿಸ್ ಮ್ಯಾಚ್ ಆಗಿರ್ತದೆ. ಇದು ಒಂದು ರೀಸನ್ ಆಗಿರಬಹುದು. ಬಟ್ ನೀವೇನು ಮಾಡ್ತೀರ ಅಂದರೆ ಈ ಎಲ್ಲ ಒಂದು ದಾಖಲಾತಿಗಳನ್ನು ಕರೆಕ್ಟಾಗಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ನೀವು ಇದನ್ನೆಲ್ಲ ಕರೆಕ್ಟಾಗಿ ಇಟ್ಕೊಂಡ್ರೆ ಏನು ಮಾಡ್ತಾರೆ ಅಂದರೆ ಒಂದು ವೆರಿಫಿಕೇಷನ್ ಟೈಮ್ನಲ್ಲಿ ಅವರು ಅಪ್ರೂವಲ್ ಮಾಡೋದಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ, ಅರ್ಥ ಆಯ್ತಾ? ನೀವು ಕ್ಯಾಸ್ಟು ಇನ್ಕಮಲ್ಲೇ ಸಪ್ರೇಟ್ ಇನ್ನೊಂದು ಥರ ಹೆಸರು, ಆಧಾರ್ ಕಾರ್ಡಲ್ಲೇ ಬೇರೆ ಥರ ಹೆಸರು, ಆಧಾರ್ ಕಾರ್ಡಲ್ಲೇ ಬೇರೆ ಅಡ್ರೆಸ್ಸು, ಕ್ಯಾಸ್ಟ್ ಇನ್ಕಮಲ್ಲೇ ಬೇರೆ ಅಡ್ರೆಸ್ಸು, ವೋಟರ್ I ಡಿಲೇ ಬೇರೆ ಅಡ್ರೆಸ್ಸು, ಇನ್ನೇನೋ ಇನ್ನೊಂದೊಂದರಲ್ಲಿ ಬೇರೆ ಅಡ್ರೆಸ್ಸು, ಬೇರೆ ಬೇರೆ ಹೆಸರುಗಳಿದ್ರೆ ಏನು ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ರಿಜೆಕ್ಟ್ ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ, ಅರ್ಥ ಆಯ್ತಾ? ಹೇಳೋದ್ನಲ್ಲ, ಈ ಆರು ಕಂಡೀಷನ್ಸ್ಗಳು ಏನಿರ್ತಾವೋ ಇದಕ್ಕೆ ನೀವು ಎಲಿಜಿಬಲ್ ಇರಬಾರ್ದು, ಅರ್ಥ ಆಯ್ತಾ? ಈ ಎಲಿಜಿಬಲ್ ಇಲ್ಲ ಅಂದರೆ ನೀವು hundred percent B P L ಕಾರ್ಡ್ಗೆ ಪರ್ ಪಡ್ಕೊಳ್ಳೋದಕ್ಕೆ ಅರ್ಹರು, ಅರ್ಥ ಆಯ್ತಾ? ಎ ಪಿ ಎಲ್ ಕಾರ್ಡ್ ವಿಚಾರದ ಬಗ್ಗೆ ಮಾತಾಡೋದಾದರೆ A P L card government ಕೆಲಸಗಳಾಗಲಿ, I T returns ಮಾಡ್ತಿರೋರಾಗಲಿ, ಸ್ವಲ್ಪ ಹೆಚ್ಚಾಗಿ ಜಮೀನು ಹೊಂದಿರುವಂತಹ ವ್ಯಕ್ತಿಗಳಾಗಲಿ, ಅಥವಾ ಇನ್ನೇನಾದರೂ ಐಷಾರಾಮಿ ಅಂದರೆ ಶ್ರೀಮಂತರಾಗಿರ್ಬೋದು, ಇಂಥವ್ರು ಯಾ ಎಲ್ಲರೂ ಸಹ ಒಂದು ಎ ಪಿ ಎಲ್ ಕಾರ್ಡ್ಗೆ ಅರ್ಹರಾಗಿರ್ತಾರೆ. ನೀವೇನಾದರೂ I T returns ಮಾಡ್ತಿದ್ರೆ, ಇನ್ನೇನೋ ಒಂದು ಕೆಲಸಗಳು ಫ್ಯಾಕ್ಟ್ರಿಗಳಿದ್ರೆ, ಜಿ ಎಸ್ ಟಿ ಫೈಲ್ ಮಾಡ್ತಿದ್ರೆ ಅಂಥವ್ರಿಗೆಲ್ಲ ಏನು ಅನುಕೂಲ ಆಗುತ್ತೆ ಅಂದರೆ ಎ ಪಿ ಎಲ್ ಕಾರ್ಡ್ ಅನುಕೂಲ ಆಗುತ್ತೆ. ಬಟ್ ಎ ಪಿ ಎಲ್ ಕಾರ್ಡಲ್ಲಿ ಮೇಯ್ನ್ ಏನಪ್ಪ ಅಂದರೆ ಎ ಪಿ ಎಲ್ ಕಾರ್ಡ್ ಅಲ್ಲೇ ಜನ್ರೇಟ್ ಆಗುತ್ತೆ, ನಿಮಗೆ ಸ್ಪಾಟಲ್ಲೇ ಎ ಪಿ ಎಲ್ ಕಾರ್ಡು ಸಿಗುತ್ತೆ, ಅರ್ಥ ಆಯ್ತಾ? ನೀವೆಲ್ಲೂ ಸುತ್ತುವಂಥ ಒಂದು ಅವಶ್ಯಕತೆಗಳಿರೋದಿಲ್ಲ, ಎಲ್ಲಿಗೋ ಹೋಗಬೇಕು, ಎಲ್ಲೋ ಅಪ್ರೂವಲ್ ಮಾಡಿಸ್ಕೊಳ್ಬೇಕು ಅನ್ನೋ ಒಂದು ಸಮಸ್ಯೆಗಳು ಬರೋದಿಲ್ಲ. ಎ ಪಿ ಎಲ್ಲು ಸ್ಪಾಟಲ್ಲೇ ಏನು ಮಾಡುತ್ತೆ ಅಂದರೆ ಮೇಯ್ನಾಗಿ ಒಂದು ಅಪ್ರೂವಲನ್ನು ಮಾಡಿಕೊಡ್ತಾರೆ, ಅರ್ಥ ಆಯ್ತಾ? ಸ್ಪಾಟಲ್ಲೇ ಅಪ್ರೂವಲ್ ಆಗುತ್ತೆ, ಸ್ಪಾಟಲ್ಲೇ ರೇಷನ್ ಕಾರ್ಡು ಸಹ ಬಂದ್ಬಿಡ್ತದೆ. ಬಟ್ ನೀವೇನಕ್ಕೂ ಸಹ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ ಎ ಪಿ ಎಲ್ ಆದರೆ. But B P L ಆಗ ಬಿ ಪಿ ಎಲ್ಗಾದರೆ ಅಪ್ರೂವಲ್ ವಿಚಾರಕ್ಕೆ ಬರೋದಾದರೆ ಸಿಕ್ಕಾಪಟ್ಟೆ ಲೇಟು, ಹೆವಿ ಅಂದರೆ ಹೆವಿ ಲೇಟ್, ಅರ್ಥ ಆಯ್ತಾ? ಕಾಯಿಲೇಬೇಕು, ಒಂದು ವರ್ಷ ಆದರೂ ಆಯಿತು, ಎರಡು ವರ್ಷ ಆದರೂ ಆಯಿತು, ಮೂರು ವರ್ಷ ಆದರೂ ಆಯಿತು, ಐದು ವರ್ಷ ಆದರೂ ಆಯಿತು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಂಡು ಅರ್ಜಿಯನ್ನು ಸಲ್ಲಿಸಿ, ಅರ್ಥ ಆಯ್ತಾ? ಈ ಥರ ಏನಾದರೂ ನೀವು ಮಿಸ್ ಮ್ಯಾಚ್ಗಳು ಮಾಡಿದ್ರೆ, ನಾನು ಹೇಳಿರುವಂಥ ಒಂದು ಈ ಪಾಯಿಂಟ್ಸ್ಗಳನ್ನ ಸ್ವಲ್ಪ ಮಿಸ್ ಮಾಡಿದ್ರೆ ಏನು ಮಾಡ್ತಾರೆ ಅಂದರೆ ಕ್ಯಾನ್ಸಲ್ ಮಾಡುವಂಥ ಒಂದು ಸಾಧ್ಯತೆಗಳು ರೇಷನ್ ಕಾರ್ಡು ಹೆಚ್ಚಾಗಿರ್ತದೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಓಕೆ ಎಸ್ ಬಾಬಾ, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ.